ಏನ್ ನವಿ ಕೇಳ್ತಾ ಇದೀಯ ಮಗನ್ನ?
ಪಪ್ಪಿ ಕೊಡು ಅಂತ ಕೇಳ್ತಾ ಇದೀನಿ, ಯಾರಿಗೂ ಕೊಡಲ್ಲ, ಕೊಡಕ್ ಬಂದ್ರು ನಾಟಕ ಆಡ್ತಾನೆ.
ಹಾಂ ಹಾಂ,
ಪಪ್ಪಿ ಕೊಡು, ಕೊಡ್ತೀನಿ, ಬೇಕಾ?
ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದು.
ಬೇಕಾ? ಪಪ್ಪಿ ಕೊಡು.
ಅವ್ರ ಹಣ್ಣು ಕೊಟ್ಟಿರೋದ್ರಿಂದವ.
ಮತ್ತೆ ಸ್ಮೆಲ್ ಹೆಂಗ್ ಬರುತ್ತೆ ಹೇಳು? ಸ್ಮೆಲ್ ಹೆಂಗೆ? ಸ್ಮೆಲ್ಲು ಖುಷಿ ಖುಷಿ ಸ್ಮೆಲ್ಲಪ್ಪ. ಬೇಕಾ? ಪಪ್ಪಿ ಕೊಡು.
ಯಪ್ಪ, ಎಷ್ಟು ಹೊಟ್ಟೆ ಒರೆಸ್ತೀರಿ ಅದಕ್ಕೆ.
ಬೇಕಾ? ಪಪ್ಪಿ ಕೊಡು. ಆಯ್ತು.
ಇವನಿಗೆ ಕೊಟ್ಟಿರೋದ್ರಿಂದ ಅವನ್ ಕೋಪ ಮಾಡ್ಕೊಂಡಿರೋದು.
ಖುಷಿ ಖುಷಿನಾ? ಏ ಕಣ, ಏ ಕೊಡ್ರಿ ಪ್ಲೀಸ್, ಅಳ್ತಾನ್ ಕೊಡ್ರಿ ಪ್ಲೀಸ್ ಕೊಡ್ರಿ. ಏ ಏನವ, ಏ ಏನು
ಏಯ್
ಬಂಗಾರಿ ಇದು.
ಕಿತ್ಕೋತೀನಿ ಮತ್ತೆ ಕಿತ್ಕೋತೀನಿ.
ನಗಡ್ಬೇಡಿ.
ಅಮ್ಮಂಗ ಏನ, ಅಮ್ಮಂಗ ಏನವ?
ಒಂದೊಂದ್ಸಲಿ ಒಬ್ನೇ ಆಟಾಡ್ತಾ ಇರ್ತಾನೆ, ಈ ಕಾಲ್ ಹಿಂಗ್ ತಗೊಂಡು ಬಟ್ಲೊಳಕ್ ಹಾಕೋದು, ನಿಂತ್ಕೊಂಡು ಅಲ್ಲಿ ಡಬ್ಬ ಅಂತ ಬೀಳೋದು, ಅಳೋದು.
ಹ್ಮ್ ಹ್ಮ್ ಇವನು
ಅವನೇನಿಲ್ಲ, ಅವನ್ ಆರಾಮಾಗಿರ್ತಾನೆ.
ಡೀಸೆಂಟಾಗಿ ಹಾಲು ಕುಡಿತಾ ಇದ್ದಾನೆ. ಕೊಡಿ ನಂಗೊಂಚೂರ ಕುಡಿತೀನಿ ನಾನುವೇ, ಪ್ಲೀಸ್ ಕೊಡಿ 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 ಕೊಡಿ
ಪ್ಲೀಸ್ ಮುಂದೆ ಹೊರಡ್ತಾನೆ.
ಕುಡಿ ನೀನು, ಕುಡಿ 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 ಕುಡಿ, ಬೇಡ ನಂಗೆ.
ನಮಗೆ ಕಾಫಿ ಕೊಟ್ಟಿದ್ದೀನಲ್ಲ ಕುಡಿ.
ಇವನ್ ಡೈಲಾಗ್ ಯಾವಲ್ಲ, ಕುಡಿ ಕುಡಿ ಕುಡಿ, ತಿನ್ನು ತಿನ್ನು ತಿನ್ನು. ಖಾಲಿ ಖಾಲಿ
ನಾಲು ಕಾಲೆ ನಾಲು
ಕೊಡೋದನ್ನೇ ಕುಡಿತೀನಿ.
ಕಾಲೆ ನಾಲು.
ಕುಡ್ದಾ?
ಸಿಂಕ್ ಹಾಕೋ ಕೇಳು, ಸಿಂಕ್ ಹಾಕೋ, ಸಿಂಕ್ ಹಾಕೋ ಕೇಳು.
ಕುಡಿ ಕುಡಿ ಕುಡಿ.
ಏನ್ ಮಾಡ್ತಾನೆ ಗೊತ್ತಾ ಇವನು?
ಹಲೋ ತಗೊಂಡ ಹಾಕ.
ಚೇರ್ ಮೇಲೆ ಕೂತ್ಕೊತಾನೆ, ಆರ್ಡರ್ ಮಾಡ್ತಾನೆ ಪಾಪಗೆ, ತಾಳ ತಾಳ ಅಂತ ಅವನ್ಗೆ.
ಖುಷಿ ಕೊಡವಾ ನಂಗೆ ಹಾಲು.
ಇದು ಹೋಗಿ ಹಾಕೊಟ್ ಬರುತ್ತೆ.
ಯಾರಿಗೆ
ಕಾಲತ್ತಿ
ಯಾರ್ಗ ಮುತ್ತು ಕೊಡ್ತಾ ಇದೆ ನೋಡು.
ಇದು ಯಾವ ಕಲರ್ ಮನೆ ಬಟ್ಟೆ?
ಇದು
ಯಾವ ಕಲರು?
ಪಿಂಕ್.
ಪಿಂಕ್.
ಪಿಂಕ ಯಾರ್ಯಾರು ಕೊಟ್ಟಿದ್ದು?
ಅದೊಂದೇ ಹೇಳಕ್ ಬರೋದು, ರೆಡ್ ಪಿಂಕ್. ಅದು ಫಸ್ಟು ರೆಡ್ಗೆ ಆಪಲ್ ಕಲರ್, ಆಪಲ್ ಆಪಲ್ ಅನ್ನೋನು ರೆಡ್ಗೆ.
ಆರೆಂಜು.
ಇವಾಗೆಲ್ಲ ಕಲ್ತ್ಕೊತಾ ಇದ್ದಾನೆ.
ಆರೆಂಜ್ ಚೆನ್ನಾಗಿ ಗೊತ್ತು, ಇಷ್ಟ, ಫೇವ್ರೆಟ್.
ಆರೆಂಜ್ ಗೊತ್ತು.
ನಾಲು ಅಂಜೆಂಟ್.
ಅಲ್ಲ, ಪಿಂಕ್.
ಏ ಖುಷಿ ಕೊಡು ನಂಗೆ ಹಾಲು ಬೇಕು. ಕೊಡು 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 ಕೊಡು.
ಸುಮ್ಮನೆ ಬಿಡ್ರಿ ಅತ್ತಾಗೆ. ಒಡೇನಾ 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 ಒಡೇನೇನವ?
ಬೇಡ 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 ಬೇಡ.
ಒಡೇನಾ ಒಡೇನಾ ಒಡೇನಾ? ಅವ್ನ್ ಬಾಟ್ಲಿ ಬಿಡ, ಚಲೋ ಬಿಡುತ್ತೆ. ಅವ್ನು ಇವಾಗ ಅದೇ ತರ ಇಟ್ಕೊಬಿಡ್ತಾನೆ ಬಾಟ್ಲಿ ಎತ್ಕೊಂಡು.
ದಿವಿ, ಯಾಕೆ ಬಾಯ ಹತ್ರ ಆ ಮಾಡ್ತಾ ಇದೀಯಾ? ನಿನ್ನ ಊರಿಗೆ ಕಳಿಸ್ಬೇಕು ಅನ್ಕೊಂಡಿದೀವಿ ನಾವು.
ಇಲ್ಲ.
ಹೋಗ್ತೀವಿ ಊರಿಗೆ?
ಇಲ್ಲೇ ಇದ್ದೀನಿ.
ಬೇಡ ಇಲ್ಲಿ ನಮಗೆ.
ಇಲ್ಲೇ.
ಬೇಡ, ಹೋಗು.
ಹೆವಿ ಕ್ವಾಟ್ಲೆ ಕೊಡ್ತಾ ಇದೀಯಾ?
ಹೋಗ್.
ಪ್ಲೀಸ್ ಬೇಡ, ನೀನು ಊರಿಗೆ ಹೋಗ್ಬಿಡು. ಹೊಡಿತಾ ನೋಡು, ಕೀಳೋದಕ್ಕೆ ಹೊಡೆಯೋದಕ್ಕೆ ನಾನು ಊರಿಗೆ ಕಳಿಸ್ಬೇಕು ಅಂತಿರೋ ನಿನ್ನ.
ಇದ್ದೀನಿ.
ಹೋಗ್. ನಂಗೆ
ಅಜ್ಜಿ ಮನೆಗೆ ಕಳಿಸ್ತೀವಿ.
ಅಲ್ಲಿ ಎಮ್ಮೆ ಕಾಯೋದು, ದನ ಕಾಯೋದು, ಆಡು, ಕುರಿ.
ಹಾಂ, ನೀನು ಹೋಯ್ತಿ ಮಗನೇ ಊರಿಗೆ ಅಜ್ಜಿ ತಗೆ? ಹೋಯ್ತೀಯಾ?
Wow, Super ಮೊನ್ನೆ.
Good bye. Good bye ನೀನು.
ಕೋಳಿ ಕೋಳಿ ಎಲ್ಲ ನೋಡ್ಬೋದಲ್ಲ.
ಬಾಬಾ.
ನೀನು ಹೋಯ್ತೀನಾ?
ಚಿಕ್ಕ ಚಿಕ್ಕ ಚಿಕ್ಕ
ಹೋಯ್ತಿ ಊರಿಗೆ?
ಕೋಳಿನ ಹೆಂಗ್ ಕುಯ್ತಾರೆ ಮೊನ್ನೆ? ಕೋಳಿನ
ಚಿಕ್ಕ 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 ಚಿಕ್ಕ.
ಹಂಗ್ ಕೊಡ್ತಾರ?
ಗುಡ್ ಬೈ ನೀನು ಊರು.
ನಿಂಗ್ ಬೇಕಾ ಕೋಳಿ?
ಶ್ರಾವಣ
ತಿನ್ನಲ್ಲ.
ಚಿಕ್ಕ ಚಿಕ್ಕ.
ಶ್ರಾವಣ ಅಂತ ಮಾಡ್ತಾ ಇಲ್ಲ ನಮ್ ನವಿಯವರು.
ಒಂದು ತಿಂಗಳು ಹೋಗೋಕ್ಕೂ ಇನ್ನು ಎಷ್ಟು ದಿನ ಐತೆ? 20 ದಿನನ 15 ದಿವಸನ?
ನಂದು 15 ದಿವಸ ಐತೆ.
15 ದಿವಸ ಐತೆ ಅನ್ಸುತ್ತೆ ಅಷ್ಟೇ.
ಓಕೆ,
8.
ತಿನ್ಬೇಕು ಅಂತ ಅನ್ಸ್ತಾ ಇಲ್ಲ.
ಹಿಂದ್ಗಡೆ ಫಿಲಮ್ ನೋಡ್ತಾ ಇದ್ದೆ. ಹೌದಾ? ದಿವಿ ಬಾಯ್ ಮಾಡು,
ಅದು
ನಮ್ಮ ಮಕ್ಳು ಕೇಳಿಲ್ಲ. ನಮ್ ಖುಷಿ ದಿವ ಕೇಳೋನು ಕೇಳೇ ಇಲ್ಲ.
ಬಾಯ್ ಮಾಡು ಮಗನೇ.
I.
ಆಯಲ್ಲ, ಬಾಯ್.
ಬಾಯ್ ಬಾಯ್ ಮಾಡು ಮಗನೇ.
Bye.
ಅದೇನ್ ಜಲ್ಲು ನಿಮ್ಮಮ್ಮನ?
Bye.
ಅಲ್ಲಲ್ಲೇ, ಅಪ್ಪ ಅಲ್ಲ, ಅಮ್ಮ.
ಬಾಯ್
ಅಮ್ಮ ಇಷ್ಟನೋ ಅಪ್ಪ ಇಷ್ಟನೋ?
ಅಪ್ಪ.
ಕಳ್ಳಿ.